ನಾಡಿನ ಸರ್ವ ಜನತೆಗೆ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಬಾಲಕೃಷ್ಣ ಗೌಡ, ಶೆಟ್ಟಿ ಲಂಚ್ ಹೋಮ್, ದಾಂಡೇಲಿ. ದೀಪದಿಂದ ದೀಪ ಹಚ್ಚುವ, ಪ್ರೀತಿಯಿಂದ ಪ್ರೀತಿ ಗಳಿಸುವ ಪವಿತ್ರ ಸಂಧಾನದ ಸಂಕೇತವಾದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿಯು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಭವಿಷ್ಯದ ಹೊಸ ಭರವಸೆಗಳನ್ನು ಮತ್ತು ನಾಳೆಯ ಹೊಸ ಕನಸುಗಳನ್ನು ತುಂಬಲಿ. ಈ ಸುಸಂದರ್ಭದಲ್ಲಿ ನಾಡಿನ ಸರ್ವ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಬಾಲಕೃಷ್ಣ ಗೌಡ, ಶೆಟ್ಟಿ ಲಂಚ್ ಹೋಮ್, ದಾಂಡೇಲಿ.